ಎಲ್ಲರಿಗೂ ನಮಸ್ಕಾರ. ಮರಳು ಮರಳಾಗಿ ತುಪ್ಪನ ಹೇಗೆ ಕಾಯಿಸೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸ್ಟವ್ನ ಆನ್ ಮಾಡಿ ಲೋ ಫ್ಲೇಮಲ್ಲಿ ಇಟ್ಟು ಒಂದು ದೊಡ್ಡ ಅಗಲವಾದ ಪಾತ್ರೆಯಲ್ಲಿ ಬೆಣ್ಣೆನ ಕರಗೋದಕ್ಕೆ ಇಡಬೇಕು. ಹಾಗೆ ತುಪ್ಪಕ್ಕೆ ಹಾಕಬೇಕಾಗಿರುವಂಥ ವೀಳ್ಯದೆಲೆ, ಉಪ್ಪು, ಅರಿಶಿಣ, ಒಣ ಮೆಣಸಿನ್ಕಾಯಿ, ಜಜ್ಜಿದ ಬೆಳ್ಳುಳ್ಳಿ, ಮೆಂತೆಕಾಳು ಇವನ್ನೆಲ್ಲ ಜೋಡಿಸಿಟ್ಕೋಬೇಕು. ನಾನಿಲ್ಲಿ ಸ್ವಲ್ಪ ನುಗ್ಗೆ ಸೊಪ್ಪನ್ನು ತೊಗೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಬೋದು. ಹಾಕಿದರೆ ಆರೋಗ್ಯಕ್ಕೆ ಒಳ್ಳೆಯದೇ. ಬೆಣ್ಣೆ ಕರಗಿ ತುಪ್ಪ ಆಗೋವರೆಗೂ ಗ್ಯಾಸ್ ಸ್ಟವ್ ಲೋ ಫ್ಲೇಮಲ್ಲೇ ಇಟ್ಟಿರಬೇಕು. ತುಪ್ಪ ಆಗಿದೆನೋ ಇಲ್ಲೋ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ ಮೂರ್ನಾಲ್ಕು ರೀತಿಯಲ್ಲಿ ಕಂಡುಹಿಡಿಬೋದು. ಸ್ಟಾರ್ಟಿಂಗಲ್ಲಿ ಕುದಿಯುವಾಗ ಪಾತ್ರೆ ತುಂಬ ನೊರೆ ತುಂಬಿಕೊಂಡಿರುತ್ತೆ. ಕುದೀತಾ ಕುದೀತಾ ನೊರೆ ಎಲ್ಲ ಕಡಿಮೆ ಆಗುತ್ತೆ, ಕಲರ್ ಚೇಂಜಸ್ ಕೂಡ ಆಗುತ್ತೆ, ಕುದಿಯೋದು ಕೂಡ ಕಡಿಮೆ ಆಗುತ್ತೆ, ದೊಡ್ಡ ದೊಡ್ಡ ಬಬಲ್ಸ್ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಒಂದೆರಡು ಡ್ರಾಪ್ ನೀರನ್ನು ಹಾಕಿದರೆ ತುಪ್ಪ ಜೋರಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಬೋಂಡಾನ ಎಣ್ಣೆಲಿ ಕರಿಯುವಾಗ ಕುದಿಯುತ್ತಲ್ಲ, ಆ ಥರ ಕುದಿಯುತ್ತೆ. ಹಾಗೆ ಪಾತ್ರೆ ತಳ ಕೂಡ ಈ ಥರ ಕೆಂಪಗಾಗಿರಬೇಕು. ಆಗ ತುಪ್ಪ ಪರ್ಫೆಕ್ಟಾಗಿ ಮರಳು ಮರಳಾಗಿ ಆಗಿರುತ್ತೆ ಅಂತ ಅರ್ಥ. ಈಗ ಫ್ಲೇಮ್ನ ಆಫ್ ಮಾಡಿ ಸ್ಟಾರ್ಟಿಂಗಲ್ಲಿ ಹೇಳಿರುವ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಪ್ಲೇಟ್ನ ಮುಚ್ಚಬೇಕು. ತುಪ್ಪ ಬಿಸಿ ಆರಿದ ಮೇಲೆ ಒಂದು ಗ್ಲಾಸ್ ಜಾರ್ಗೆ ಅಥವಾ ಸ್ಟೀಲಿನ ಬಾಕ್ಸ್ಗೆ ಹಾಕಿಟ್ರೆ ಆಯಿತು, ಮರಳು ಮರಳಾದ ತುಪ್ಪ ರೆಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.